ಅಂಬೆವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಬೆಳಗಾವಿ ತಾಲೂಕಿನ ಅಂಬೆವಾಡಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ನಾಗಪ್ಪ ಕೊಡ್ಲಿ ಅವರ ಮೇಲೆ ರಾಡ್ ಹಾಗೂ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಘಟನೆಯಿಂದಾಗಿ ಬೆಳಗಾವಿ ಜಿಲ್ಲಾ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ನೌಕರರು ಮತ್ತು ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಸಿಂಧೆ ಅವರು ಮಾತನಾಡಿ, ಅಂಬೆವಾಡಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮೇಲೆ ಹಲ್ಲೆ ನಡೆದಿದೆ, ತಲೆಗೆ ಹಾಗೂ ಕಾಲಿಗೆ ಪೆಟ್ಟಾಗಿದೆ. ಅವರು ಈಗ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಹಾಗೂ ಹಲ್ಲೆ ನಡೆಸಿದವರ ಮೇಲೆ ಈಗಾಗಲೇ ಕಾನೂನು ಕ್ರಮ ಕೈಗೊಳ್ಳಲು ಕಾಕತಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪಂಚಾಯಿತಿಯಲ್ಲಿ ನಡೆಯುವ ಕೆಲಸ ಹಾಗೂ ನರೇಗಾ ಮತ್ತು ಉತ್ತಾರ್ ವಿಷಯದ ಆಧಾರಿತವಾಗಿ ಹಲ್ಲೆ ನಡೆಸಲಾಗಿದೆ. ಪೊಲೀಸ್ ದೂರಿನಲ್ಲಿ ಭಾಷೆಯ ವಿಷಯದ ಆಧಾರಿತವಾಗಿ ಯಾವುದೇ ಉಲ್ಲೇಖವಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಅವರು ಸ್ಪಷ್ಟಪಡಿಸಿದ್ದಾರೆ.
ನಿನ್ನೆ ಒಂದು ಅಂಬೆವಾಡಿ ಗ್ರಾಮ ಪಂಚಾಯಿತಿಯಲ್ಲಿ, ನಮ್ಮ ಬೆಳಗಾವಿ ತಾಲೂಕಿನ ಅಂಬೆವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಸೆಕ್ರೆಟರಿ ಮೇಲೆ ಮೂರ್ನಾಲ್ಕು ಜನ ಹಲ್ಲೆ ಮಾಡಿದಾರಂತ ಒಂದು ಘಟನೆ ಆಯಿತು. ನಮ್ಮ ಸೆಕ್ರೆಟ್ರಿಗೆ ಕಾಲಿಗೆ ಮತ್ತು ತಲೆಗೆ ಸ್ವಲ್ಪ ಪೆಟ್ಟಾಗಿದೆ. ಅವರು ಬಿಮ್ಸಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ಕೇಸ್ ಸಂಬಂಧಪಟ್ಟಂಗೆ ಅವರು ಕಂಪ್ಲೇಂಟ್ ಆಧಾರದ ಮೇಲೆ ಪೊಲೀಸವರು ಕೂಡ ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಆಲ್ ಸ್ಟ್ರಿಂಜೆಂಟ್ ಸೆಕ್ಷನ್ಸಲ್ಲಿ ಇದಕ್ಕೆ FIR register ಆಗಿದೆ. ಸೊ ನಾನು ಕೂಡ ಪೊಲೀಸ್ ಕಮಿಷನರ್ ಸರ್ಗೆ ಮಾತಾಡಿದ್ದೀನಿ. ಆ ಥರ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕಂತ ನಾನು ಹೇಳಿ. ಕಂಪ್ಲೇಂಟಲ್ಲಿ ಅಥವಾ ಪಂಚಾಯತ್ ಸೆಕ್ರೆಟರಿ ಅವರು ಈ ಥರ ಯಾವುದೂ ನಮಗೆ ಹೇಳಿಲ್ಲ. ಪಂಚಾಯತ್ ಸೆಕ್ರೆಟರಿ ಅವರು ಕೂಡ ಮಾರ್ನಿಂಗ್ ಏನೋ ಹೇಳಿಕೆ ಕೊಟ್ಟಿದ್ದಾರೆ. ಈ ಥರ ಯಾವುದು ಕೂಡ ಲ್ಯಾಂಗ್ವೇಜ್ ಇಶ್ಯೂಸ್ ಬಗ್ಗೆ ಯಾವುದೂ ಇಲ್ಲ. ಪಂಚಾಯತಿ ವರ್ಕಲ್ಲಿ ಉತಾರಿ ಕೊಡುವುದರಲ್ಲಿ ಮತ್ತು ನರೇಗಾ ವರ್ಕ್ಸ್ ಕೊಡೋದ್ರಲ್ಲಿ ಇಶ್ಯೂಸ್ ಆಗಿದೆ ಅನ್ನೋದು ಮೇಲ್ನೋಟ ಕಂಡು ಬರ್ತಾ ಇದೆ. ನಾವು ನಮ್ಮ ನೋಡಲ್ ಆಫೀಸರ್ ಹಾಗೂ ತಾಲೂಕು ಆಫೀಸರ್ ಕಡೆಯಿಂದ ಎನ್ಕ್ವೈರಿ ರಿಪೋರ್ಟ್ ತರಿಸ್ತೀವಿ.
ಸರ್, ಇದೇ ರೀತಿ ಪಂಚಾಯಿತಿ ಒಳಗಡೆ ಅಧಿಕಾರಿಗಳು ಜನಪ್ರತಿನಿಧಿಗಳ ಕಪಿಮುಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಆತಂಕದ ಸೃಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ.
ಇಲ್ಲ, ಈಗ ಒನ್ ಆಫ್ ಇನ್ಸಿಡೆಂಟ್ ಇದು ಹೇಳ್ಬೋದು. ಬಟ್ ಆ ಥರ ನಾವು ನಮ್ಮ ಜೊತೆ ಈಗ PDO association ಅವರು ಇದ್ದಾರೆ, RDPR association ಅವರು ಇದ್ದಾರೆ. ಕೆಲವು ಕಡೆ ಆಗಿದ್ರಲ್ಲಿ ಅದಕ್ಕೆ ನಾವು ಇಡೀ ಜಿಲ್ಲೆಗೆ ಹೋಲಿಸೋದು ಸರಿಯಲ್ಲ.
ಸರ್, ತಾವು ಅಧಿಕಾರಿಗಳಿಗೆ ಧೈರ್ಯ ತುಂಬ್ತಾರೆ ಈ ವಿಷಯದಲ್ಲಿ? ಏನು ಸೋಷಿಯಲ್ ಮೀಡಿಯಾ ಪತ್ರಕರ್ತರು, ನಕಲಿ ಪತ್ರಕರ್ತರು ಈ ರೀತಿ ಒಂದು ಧಮಕಿ ಹಾಕ್ತಾ ಇದ್ದಾರೆ, ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ. ಕೆಲವೊಂದು ವಿಷಯಗಳನ್ನು ತೆಗೆದುಕೊಂಡು ಅಧಿಕಾರಿಗಳ ಮೇಲೆ ಕೆಲಸದ ನಿಮಿತ್ತವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಅಂಥವ್ರ ಮೇಲೆ ಏನಾದರೂ ಕ್ರಮ ತಗೋಕೆ ತಾವು ಆಶ್ವಾಸನೆ ಕೊಡ್ತಾರೆ ಆ ಅಧಿಕಾರಿಗಳಿಗೆ?
ಇಲ್ಲ, ನಮ್ಮ ಅಧಿಕಾರಿಗಳಿಗೆ ನಾವು ಈಗಾಗಲೇ ಹೇಳಿದ್ದೀವಿ, ಏನಾದರೂ ನ್ಯಾಯಬದ್ಧವಾಗಿ ಇನ್ಫಾರ್ಮೇಷನ್ ಕೇಳಿದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಯಾರೇ ಪಬ್ಲಿಕ್ ಇದ್ದಲ್ಲಿ ಕೂಡ ಕೊಡಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಹಾಗೆ ಏನಾದರೂ ಇದ್ದಲ್ಲಿ ನಾವು ಪೊಲೀಸವ್ರ ಜೊತೆ ಕೋರ್ಡಿನೇಷನಲ್ಲಿ ಇದ್ದೀವಿ. ಹಂಗೇನಾರ ಇದ್ದರೆ ಅವ್ರಿಗೆ ನಾವು ಬೆಂಬಲ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ನೌಕರರ ಮತ್ತು ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಆನಂದ್ ಬಿಂಗೆ ಅವರು ಮಾತನಾಡಿ, ಇದೊಂದು ಕಷ್ಟಕರವಾದಂಥ ಸಂದರ್ಭ. ಎಲ್ಲ ನೌಕರರು ಭಯದ ವಾತಾವರಣದಲ್ಲಿ ಕಾರ್ಯನಿರ್ವಹಿಸುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಹಿರಿಯ ಅಧಿಕಾರಿಗಳು ನಮಗೆ ಈಗಾಗಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಸರ್, ಏನು ಮಂಡೋಳಿದ ಒಂದು ಪ್ರಕರಣ ಆಗಿದೆ, ಯಾವ ರೀತಿ ನೋಡ್ತೀರಿ ನಿಮ್ಮ ಅಸೋಸಿಯೇಷನ್ದಿಂದ?
ನಿಜವಾಗ್ಲೂ ನಿನ್ನೆ ನಡೆದಂಥ ಘಟನೆ ನಾವೆಲ್ಲ ಜರ್ಜರಿತರಾಗಿದ್ದೇವೆ ಸರ್. ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ನಾವು ಇಂಡಿವಿಜುವಲಾಗಿ ಅಡ್ಡಾಡ್ತಾ ಇರ್ತೇವೆ, ದೂರ ದೂರದ ಗ್ರಾಮಗಳಿರ್ತವೆ, ಒಬ್ಬೊಬ್ಬರೇ ಬೈಕಲ್ಲಿ ಅಡ್ಡಾಡ್ತಾ ಇರ್ತೇವೆ. ಇಲ್ಲಿಯವರು ಸಾಕಷ್ಟು ಹಲ್ಲೆ ಘಟನೆ ಆಗಿದ್ದವು ಸರ್ ನಮ್ಮಲ್ಲಿ. ಬಟ್ ಈ ಪರ್ಟಿಕ್ಯುಲರ್ ಘಟನೆ ಇದೆಯಲ್ಲ, ಇದು ಒಂಥರ ಕ್ರಿಮಿನಲ್ ಸ್ವರೂಪದ್ದಿದೆ. ಅಂದರೆ ಹೊಂಚ ಹಾಕಿ ಮಾರಕಾಸ್ತ್ರಗಳಿಂದ ಮಚ್ಚು, ಲಾಂಗು, ರಾಡು ತೊಗೊಂಡು ಬೈಕ್ ಮೇಲೆ ಹೋಗ್ತಕ್ಕಂಥ ಒಬ್ಬ ಅಧಿಕಾರಿ ಮೇಲೆ ನೇರವಾಗಿ ಹಲ್ಲೆ ಮಾಡಿದ್ದಾರೆ. ಅಂದರೆ ಇದು ಕ್ರಿಮಿನಲ್ ಸ್ವರೂಪದ್ದು ಅಂದ ತಕ್ಷಣ ನಮಗೇನಾಗ್ತದೆ, ಎಲ್ಲ ಸಿಬ್ಬಂದಿ ಒಂಥರ ನಾವು ಧೈರ್ಯ ಕಳ್ಕೊಂಡ್ಬಿಟ್ಟಿದ್ದೇವೆ. ಈ ಥರ ಪರಿಸ್ಥಿತಿಯಲ್ಲಿ ನಾವು ಯಾವ ಥರ ಕೆಲಸ ಮಾಡ್ತಕ್ಕಂಥದ್ದು, ಯಾಕಂದರೆ ಸರ್ಕಾರದ ಯೋಜನೆಗಳನ್ನ ಜನರಿಗೆ ಮುಟ್ಟಿಸೋ ನಿಟ್ಟಿನಲ್ಲಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಲಿಕ್ಕೆ ಜನ ಸಪೋರ್ಟ್ ಮಾಡೋಕ್ಕಾಗಿತ್ತು. ಖರೆ ಕೆಲವೊಂದಿಷ್ಟು ಸಾಮಾಜಿಕ ಪಿಡುಗುಗಳಂತ ಇರ್ತಾರಲ್ಲ, ಅಂಥವ್ರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಸೇರಿಕೊಂಡು ನಮ್ಮ ಮಿತ್ರರಾಗಿರ್ತಕ್ಕಂಥ ಶ್ರೀ ನಾಗಪ್ಪ ಕೊಡ್ಲಿಯವ್ರ ಮೇಲೆ ನಿನ್ನೆ 12:30ಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ತಾವು ಅವ್ರನ್ನ ಭೇಟಿ ಆಗಿರ್ಬೋದು. ಸೊ ಈ ಘಟನೆಯಿಂದ ನಾವೆಲ್ಲ ಕುಗ್ಗಿ ಹೋಗಿದ್ದೇವೆ. ಆದರೆ ಈಗ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಅಂದರೆ FIR ಆಗಿದೆ. ಒಳ್ಳೆಯ ಸೆಕ್ಷನಲ್ಲಿ ಅವ್ರನ್ನ ಬಂಧಿಸಿ, ಗುಂಡಾ ಕಾಯ್ದೆಯಡಿ ಅವ್ರನ್ನ ಬಂಧಿಸಿ ನಾನ್ ಬೇಲೇಬಲ್ ಆಗಿ ಅವ್ರಿಗೆ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ನಾನು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಯ ವರಿಷ್ಠಾಧಿಕಾರಿಯೊಂದಿಗೆ ಮಾತಾಡಿಕೊಂಡು ನಿಮಗೆ ನ್ಯಾಯ ಕೊಡ್ತೀನಿ, ನೀವು ನಿರ್ಭೀತಿಯಿಂದ ಕೆಲಸ ಮಾಡಿರಿ ಅಂತೇಳಿ ನಮ್ಗೆ ಮಾತು ಕೊಟ್ಟಿದ್ದಾರೆ. ಒಂದು ವೇಳೆ ಈ ಒಂದು ಪ್ರಕರಣದಲ್ಲಿ ಯಾವುದಾದ್ರೂ ಕಟ್ಟುನಿಟ್ಟಿನ ಕ್ರಮ ಆಗದೇ ಇದ್ದರೆ ನಾವು ಮಾತ್ರ ಇದನ್ನು ತಾರ್ಕಿಕ ಅಂತ್ಯಕ್ಕೆ ಒಯ್ಯೋ ನಿಟ್ಟಿನಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ನೌಕರರ ಸಂಘ ಹಾಗೂ ಎಲ್ಲ ವೃಂದ ಸಂಘಗಳು ಸೇರಿಕೊಂಡು ಮತ್ತೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸಂಘಟನೆಯಿಂದ ಯಾವ ಮುಂದಿನ ಕ್ರಮ ಏನು?
ಸರ್, ಇವತ್ತು ಮನವಿ ಕೊಟ್ಟಿದ್ದೇವೆ, FIR ಆಗಿದೆ. ಮತ್ತು FIR ಪ್ರಕಾರ ಅವ್ರನ್ನ ಬಂಧನ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ತಾ ಇದ್ದಾರೆ. ಈಗ ಅವರು ಅಬ್ಸ್ಕೊಂಡಿಂಗ್ ಇದ್ದಾರೆ. ಅವ್ರ ಬಂಧನ ಆಗಿ ಅವ್ರ ಶಿಕ್ಷೆ ಆಯಿತು, ವೆಲ್ ಆ್ಯಂಡ್ ಗುಡ್. ಇಲ್ಲಾಂದ್ರೆ ನಾವು ಮತ್ತೆ ಹೋರಾಟಕ್ಕೆ ಕರೆ ಕೊಡ್ತೇವೆ. ಇಡೀ ಇವತ್ತು ಬೆಳಗಾವಿ ತಾಲೂಕು ಬಂದ್ ಮಾಡಿದ್ದೇವೆ, ಇನ್ನು ಬೆಳಗಾವಿ ಜಿಲ್ಲೆಯನ್ನೇ ಬಂದ್ ಮಾಡಿ ನಾವೆಲ್ಲರೂ ಇಲ್ಲೇ ಬಂದು ಹೋರಾಟ ಕೂತ್ಕೋತೇವೆ.
ಒಂದು ಕಡೆ ಜನಪ್ರತಿನಿಧಿಗಳಿಂದ ಸಮಸ್ಯೆಗಳನ್ನು ಅಧಿಕಾರಿಗಳು ಅನುಭವಿಸ್ತಾ ಇದಾರೆ, ಇನ್ನೊಂದು ಕಡೆ ನಕಲಿ ಪತ್ರಕರ್ತರುಗಳಿಂದ ಒಂದು ಸಂಕಟವನ್ನು ಎದುರಿಸ್ತಾ ಇದ್ದಾರೆ. ಇವೆರಡೂ ಕಾಂಬಿನೇಷನ್ ಒಬ್ಬ ಅಧಿಕಾರಿ ಮೇಲೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಕ್ಕಾಗಲಿ ಅಥವಾ ಸರ್ಕಾರಿ ಕೆಲಸಗಳನ್ನು ಮಾಡೋಕ್ಕಾಗಲಿ ತೊಂದರೆಗಳು ಉಂಟಾಗಿದೆ. ಇದ್ರ ಕಡೆ ಒಂದು ಏನು ಶಾಶ್ವತ ಪರಿಹಾರವನ್ನು ನೋಡ್ತೀರಾ ನೀವು?
ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಒಂದು 2 ವರ್ಷದಿಂದ ಆದೇಶ ಮಾಡಿದ್ರು ಸರ್.
ಏನು ನಕಲಿ ಪತ್ರಕರ್ತರು ಅಂತ ಬರ್ತಾರಲ್ಲ, ಅವ್ರನ್ನ ಯಾವುದೇ ರೀತಿಯಾಗಿ ಎಂಟರ್ಟೈನ್ ಮಾಡ್ತಕ್ಕದ್ದಲ್ಲ ಅಂತೇಳಿ ಆ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಕೆಲವೊಂದಷ್ಟು ಗ್ರಾಮಗಳಲ್ಲಿ ಬರ್ತಾ ಇದ್ದಾರೆ ಪತ್ರಕರ್ತರು ಅಂತ ತಿಳ್ಕೊಂಡು, ಕೆಲವೊಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಪಂಚಾಯತಿ ವ್ಯಾಪ್ತಿಯಲ್ಲಿ ಜನರಿಗೆ ಕೆಲಸ ಕೊಡಿಸುವಲ್ಲಿ, ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಒಳ್ಳೆಯ ಉದ್ದೇಶವನ್ನು ಬರ್ತಾ ಇದ್ದಾರೆ ಅಂತ ನಾವು ಯಾವಾಗಲೂ ಸ್ವಾಗತ ಮಾಡ್ತೇವೆ. ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಬ್ಲ್ಯಾಕ್ಮೇಲ್ ಮಾಡಿ ಮಾಡ್ತಕ್ಕಂಥವ್ರ ಕುರಿತು ನಾವು ಮಾನ್ಯ CO ಸರ್ಗೆ ಲಿಖಿತವಾಗಿ ದೂರನ್ನು ಕೊಟ್ಟು ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ತೀವಿ.
ಇವತ್ತಿನ ಈಗ DC ಸಾಹೇಬ್ರಿಗೆ ತಾವು ಭೇಟಿ ಆಗ್ತಾ ಇದ್ದಾರೆ, ಏನು ಯಾವ ರೀತಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ?
ಮಾನ್ಯ ಜಿಲ್ಲಾಧಿಕಾರಿಗಳಂದರೆ ಬೆಳಗಾವಿ ಜಿಲ್ಲೆಯ ದಂಡಾಧಿಕಾರಿಗಳು ಹೌದು. ಲಾ ಆ್ಯಂಡ್ ಆರ್ಡರು ಅವ್ರ ಅಂಡ್ರಲ್ಲಿ ಇರುತ್ತೆ, ಪೊಲೀಸ್ ಇಲಾಖೆ ಅವ್ರ ಅಂಡರ್ ಇರುತ್ತೆ. ಅವ್ರಿಗೆ ಗೊತ್ತಿದೆ ಸರ್ಕಾರಿ ನೌಕರರು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ವಿಶೇಷವಾಗಿ ಗ್ರಾಮ ಪಂಚಾಯತಿಯಲ್ಲಿ. ಸೊ ಈ ಘಟನೆಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಆದರೆ ಮಾತ್ರ ಸರ್ಕಾರಿ ನೌಕರಿಗೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ಒಳ್ಳೆಯ ಕೆಲಸ ಆಗುತ್ತೆ. ಅದಕ್ಕೆ ಮಾನ್ಯರು ನಾವು ಆಗ್ರಹಿಸ್ತೇವೆ, ಅವ್ರನ್ನ ಕಟ್ಟುನಿಟ್ಟಾಗಿ ಬಂಧಿಸಿ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡ್ರೆ ನಾವು ನಿರ್ಭೀತಿಯಿಂದ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಮಾತನ್ನು ಹೇಳ್ತಾರೆ.
ಕೊನೆಯದಾಗಿ ಸರ್, ಇದು ಬೆಳಗಾವಿ ತಾಲೂಕಿಗೆ ಮಾತ್ರ ನಿಮ್ಮ ಪ್ರತಿಭಟನೆ ಸೀಮಿತ ಆಗಿರಲಿದೆಯೋ ಅಥವಾ ಜಿಲ್ಲಾ ಮಟ್ಟದಲ್ಲೂ ಈ ಪ್ರಕಾರವನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದಾರೆ?
ಸರ್, ಇದು ಸಾಂಕೇತಿಕವಾಗಿ ಇವತ್ತು ಕೊಟ್ಟಿದ್ದೇವೆ ಸರ್. ಕಾನೂನು ಪ್ರಕ್ರಿಯೆ ಶುರುವಾಗಿದೆ, FIR ಆಗಿದೆ. FIR ಆದ ನಂತರ ತಕ್ಷಣ ನೆಕ್ಸ್ಟ್ ಪ್ರಕ್ರಿಯೆ ಇರೋದು ಆರೋಪಿಗಳ ಬಂಧನ. ಬಂಧನ ಶಿಕ್ಷೆ ಆಗದೇ ಇದ್ದರೆ ಇದು ಜಿಲ್ಲಾ ವ್ಯಾಪ್ತಿಯಲ್ಲಿ ವ್ಯಾಪಿಸುತ್ತದೆ ಮತ್ತು ಇಡೀ ಜಿಲ್ಲೆಯನ್ನು ನಾವು ಬಂದ್ ಮಾಡಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ. ಈಗಾಗಲೇ ಎಲ್ಲ ತಾಲೂಕು ಮಟ್ಟದಲ್ಲಿ ನಮ್ಮ ಎಲ್ಲ ತಾಲೂಕು ಮಟ್ಟದ ಪದಾಧಿಕಾರಿಗಳು ಸಹಿತ ಆಯಾ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದಾರೆ. ಇದು ಮನವಿ ಕೊಡೋದು ಮೊದಲನೇ ಹಂತ. ಮನವಿಗೆ ಯಾವುದೇ ಸ್ಪಂದನೆ ಸಿಗಲಿಲ್ಲ, ನ್ಯಾಯ ಸಿಗಲಿಲ್ಲ ಅಂದರೆ ಮತ್ತೆ ನಾವು ಉಗ್ರ ಹೋರಾಟಕ್ಕೆ ಅಣಿಯಾಗ್ತೇವೆ.
ಬೆಳಗಾವಿ ತಾಲೂಕಿನ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ನೌಕರರ ಸಂಘಟನೆಯಿಂದ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಸೂಕ್ಷ್ಮ ಸಂದರ್ಭದಲ್ಲಿ ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೂ ನೌಕರರ ಸಂಘಟನೆಯಿಂದ ಮನವಿ ಸಲ್ಲಿಸಲಾಯಿತು. ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ಈ ಘಟನೆಯನ್ನು ಖಂಡಿಸುತ್ತೇವೆ ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಘಟನೆಯ ವಿವರ: ಅಂಬೆವಾಡಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮೇಲೆ ಮಾರಣಾಂತಿಕ ಹಲ್ಲೆ, ರಾಡ್ ಹಾಗೂ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಉತ್ತಾರ ಹಾಗೂ ನರೇಗಾ ಮತ್ತು ಪಂಚಾಯಿತಿ ಕಾರ್ಯಗಳಲ್ಲಿ ತಮ್ಮ ಅನುಕೂಲ ಆಗುವಂತೆ ಕಾರ್ಯನಿರ್ವಹಿಸಬೇಕೆಂದು ಅಧಿಕಾರಿಗಳ ಮೇಲೆ ಒತ್ತಡವನ್ನು ಅಧ್ಯಕ್ಷ ಹಾಗೂ ಅಧ್ಯಕ್ಷ ಮಗ ಇಬ್ಬರು ಒತ್ತಡ ಹೇರುತ್ತಿದ್ದರು ಎಂದು ಆರೋಪಿಸಲಾಗುತ್ತಾ ಇದೆ. ಈ ಎಲ್ಲ ಪ್ರಕರಣಕ್ಕೆ ಸೂಕ್ತವಾದ ತನಿಖೆ ನಡೆಸಬೇಕು ಮತ್ತು ಅವರಿಗೆ ಕಠಿಣ ಶಿಕ್ಷೆ ಒದಗಿಸಬೇಕು ಎಂದು ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬೆಳಗಾವಿ ತಾಲೂಕಿನ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.